ಸಚಿವೆ Lakshmi Hebbalkar ಅವರು ಸಾಹುಕಾರ್ ಕೋಟೆಗೆ ಎರಡೆರಡು ಬಾರಿ ಎಂಟ್ರಿ ಕೊಟ್ಟು ಹೋದ್ರು. ಒಂದು ಬಾರಿ ಅವರು ಹಾಗೆ ವಿಸಿಟ್ ಕೊಟ್ಟು ಹೋದ್ರೆ ಮತ್ತೊಂದು ಬಾರಿ ಬಂದು ವಾಸ್ತವ್ಯವನ್ನ ಹೂಡಿ ತಮ್ಮ ಮಗನ ಪರವಾಗಿ ಮತಯಾಚನೆಯನ್ನ ಮಾಡಿ ಹೋಗಿದ್ರು. ಇದೀಗ ಇದನ್ನ ಮೇಲಿಂದ ಮೇಲೆ ನೋಡ್ತಾ ಸಾಹುಕಾರ್ ಸಾಹೇಬ್ರದ್ ಹೇಗ್ ಸುಮ್ನೆ ಇರಕ್ ಸಾಧ್ಯ ಹೇಳಿ? ಹೀಗಾಗಿ ಅವರು ಹಿಂಡಲಗ ಕ್ಷೇತ್ರಕ್ಕೂ ಕೂಡ ಎಂಟ್ರಿಯನ್ನ ಕೊಟ್ಟಿದ್ರು. BJP ಪರವಾಗಿ ಮತಯಾಚನೆ ಮಾಡೋದಕ್ಕೆ ಅಥವಾ ಜಗದೀಶ್ ಶೆಟ್ಟರ್ ಅವರ ಪರವಾಗಿ ಮತಯಾಚನೆಯನ್ನ ಮಾಡೋದಕ್ಕೆ ramesh jarkiholi ಅವರು ಹಿಂಡಲಗ ಕ್ಷೇತ್ರಕ್ಕೆ ಹೋಗಿದ್ರು. ಅಲ್ಲಿ ಅವರ ಬೆಂಬಲಿಗರೂ ಕೂಡ ಉಪಸ್ಥಿತರಿದ್ರು. ಈ ಸಂದರ್ಭದಲ್ಲಿ ಸೈಲೆಂಟ್ ಆಗಿ ಮಾತನಾಡಿದ್ರು ramesh jarkiholi ಅವರು. ಕೇವಲ ಪ್ರಧಾನಿ ನರೇಂದ್ರ ಮೋದಿ ಅವರ ಬಗ್ಗೆ ಉಲ್ಲೇಖವನ್ನ ಮಾಡ್ತಾರೆ. ಬೆಳಗಾವಿ ಲೋಕಸಭಾ ಕ್ಷೇತ್ರ ದಿನೇ ದಿನೇ ರಂಗನ್ನ ಪಡೆದುಕೊಳ್ತಾ ಇದೆ. ಚುನಾವಣೆ ಕಾವು ಹೆಚ್ಚಾಗ್ತಾ ಇದೆ. ಮೊದಲ ಬಾರಿಗೆ ಸಚಿವ Lakshmi Hebbalkar ಅವರು ಗೋಕಾಕ್ ಮತ್ತು ಅರಭಾವಿ ಕ್ಷೇತ್ರದಲ್ಲಿ ವಾಸ್ತವ್ಯವನ್ನ ಹೂಡಿ ತನ್ನ ಪುತ್ರನ ಪರವಾಗಿ ramesh jarkiholi ಕೋಟೆಯಲ್ಲಿ ಭರ್ಜರಿ ಮತಬೇಟೆಯನ್ನ ನಡೆಸಿದ್ರು. ಇದಾದ ಬಳಿಕ ಸೈಲೆಂಟ್ ಆಗಿದ್ದ ಸಾಹುಕಾರ್ ಇದೀಗ ಅಖಾಡಕ್ಕೆ ಇಳಿದಿದ್ದಾರೆ. ಚುನಾವಣಾ ಅಖಾಡಕ್ಕೆ ಧುಮುಕಿರುವಂತಹ ಮಾಜಿ ಸಚಿವ ramesh jarkiholi ಮೊದಲ ದಿನವೇ ಹೆಬ್ಬಾಳ್ಕರ್ ಕ್ಷೇತ್ರದಿಂದ ಪ್ರಚಾರವನ್ನ ಆರಂಭಿಸಿದ್ರು. ಈ ಸಂದರ್ಭದಲ್ಲಿ ಹಿಂಡಲಗ ಗ್ರಾಮದಲ್ಲಿ ನಡೆದಂತಹ BJP ಕಾರ್ಯಕರ್ತರ ಸಮಾವೇಶದಲ್ಲಿ ramesh jarkiholi ಅವರು ಇನ್ನು ಸಮಾವೇಶವನ್ನ ಉದ್ದೇಶಿಸಿ ಮಾತನಾಡಿದ್ರು. ಯಾವುದೇ ರೀತಿಯಾಗಿ ಹೆಬ್ಬಾಳ್ಕರ್ ವಿರುದ್ಧ ಒಂದೇ ಒಂದು ಶಬ್ದವನ್ನು ಸಹ ಅವರ ಬಾಯಿಯಿಂದ ಆಚೆ ತೆಗಿಲಿಲ್ಲ. ಬದಲಾಗಿ ಮೋದಿ ಅವರನ್ನ ಪ್ರಧಾನಿ ಮಾಡಬೇಕು ಮತ್ತು ಕೆಟ್ಟ ಸರ್ಕಾರವನ್ನ ಕಿತ್ತೆಸಿಬೇಕು, ಹೀಗಾಗಿ ನೀವೆಲ್ಲರೂ ಕೂಡ BJP ಗೆ ವೋಟ್ ಮಾಡಬೇಕು ಅಂತ ಹೇಳಿದ್ರು. ಆದ್ರೆ ಅವರ ಬೆಂಬಲಿಗರಾದಂತಹ Sanjay Patil ಮತ್ತು ಧನಂಜಯ್ ಜಾಧವ್ ರವರ ಮೂಲಕ ತಾವೇನ್ ಹೇಳ್ಬೇಕು ಅನ್ಕೊಂಡಿದ್ರು Lakshmi Hebbalkar ಅವರಿಗೆ, ಆ ಮೆಸೇಜ್ ಅನ್ನ ಪಾಸ್ ಮಾಡಿಸಿದ್ರ ಅನ್ನುವಂತಹ ಕ್ವೆಶ್ಚನ್ ಇದೀಗ ಉಂಟಾಗಿದೆ. ಅದನ್ನ ಭಾಷಣದಲ್ಲಿ Sanjay Patil ರವರು ಮತ್ತು ಧನಂಜಯ್ ಜಾಧವ್ ರವರು ಎಲ್ಲಾನು ಹೇಳಿ ಮುಗಿಸಿದ್ದಾರೆ ಅಂತ ಅವರ ಪರವಾಗಿ ಇದೀಗ ಮಾತುಗಳು ಆಡಿದ್ರು ಅಂತ ಹೇಳಲಾಗ್ತಾ ಇದೆ. ಚುನಾವಣೆ ಮುಗಿದ ಮೇಲೆ, ಈ ಲೋಕಸಭೆ ಚುನಾವಣೆ ಮುಗಿದ ಮೇಲೆ ಮತ್ತೆ ಡಬಲ್ ಎಂಜಿನ್ ಸರ್ಕಾರ ಬರುತ್ತೆ ಅಂತ ramesh jarkiholi ಅವರು ಭವಿಷ್ಯವನ್ನ ನುಡಿದಿದ್ದಾರೆ.